ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ?
ಗುರುಮಿಟ್ಕಲ್ ಪಟ್ಟಣದ ಆಶ್ರಯ ಮನೆಗಳ ಹಕ್ಕುಪತ್ರಗಳನ್ನು ವಿತರಿಸಬೇಕೆಂದು ಆಗ್ರಹಿಸಿ ಫಲಾನುಭವಿಗಳು ಪುರಸಭೆ ಮುಂದೆ ಧರಣಿಯನ್ನು ನಡೆಸಿದರು.
अभी फिर फिर को बस हो गया। जब भी आ रहा हूँ, आप लेके जाओ, जब लेके जाओ, परसों सोमवार को आओ, वो इसको आओ, डी सी साहब को दिए, ए सी साहब को दिए, किस किस को दिया, फिर फिर को मेरा जान पूरे कितने जोर चपला फाट रहे हैं। फिर आदमिया को भी लेको फिर रहा हूँ, फिर अभी कब तक फिरना, अभी कब तक ये करना, दिए हमारे को, फिर ऐसा कहीं कर रहे हैं, खरगे साहब दिए ऐसा है, कहीं को ये कर रहे हैं हमारे को नहीं देने का मकसद क्या है हमारे को बोलो, वैसा तो भी बोलो, फिर नहीं देते, नहीं ये करते, बोले हमें कहाँ जाना है वहाँ जाते हैं, क्या करना है करते हैं वहाँ। तुम्हें चुपे से वहाँ जब आए जब वहाँ टीवी लाइन को ये करे, वहाँ भी ये नहीं करे, यहाँ से भी कर रहे हैं, कितना भी करे तो हमारे को केयर नहीं कर रहे हैं कहीं के वास्ते। हमारे केयर करो, हमारे को कैसा भी ये करके हमारे को आज लिए तक उठते नहीं हमें, आज आज लिए तक उठते नहीं हमें, आज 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 ले को तो उठेंगे हमें। आज बोलो किसको बुलाते हैं, बोलो नहीं बोले तो हमें ऐसे ही बैठेंगे। अब दो दिन होंगे, तीन दिन होंगे, ले को तो उठेंगे। बस जय हिंद, बोलो भारत माता की।
ಇಲ್ಲಿ ಪುರಸಭೆಯ ಆವರಣದಲ್ಲಿ ಏನು ಧರಣಿ ಸತ್ಯಾಗ್ರಹ ಕೂತ್ಕೊಂಡಿದ್ದೀವಿ. ಕಾರಣ, ಕಳೆದ ಮೂವತ್ತು ಮೂವತ್ತೆರಡು ವರ್ಷಗಳ ಹಿಂದೆ ಇದೇ ಪುರಸಭೆಯವರು ಪಟ್ಟಣದಲ್ಲಿ ವಾಸ ಮಾಡ್ತಕ್ಕಂಥ ಬಡ ಕುಟುಂಬಗಳು, ನಿರ್ಗತಿಕ ನಿರಾಶ್ರಿತ ಕುಟುಂಬಗಳಂತ ಹೇಳಿ ಪರಿಗಣಿಸಿ ಸರ್ವೆ ನಂಬರ್ ಇಪ್ಪತ್ತೈದು, ಅದಾದ ನಂತರ ಹತ್ತೊಂಬತ್ತು ಬಾರ್ ಒಂದು ಮತ್ತು ಇಪ್ಪತ್ತು ಸರ್ವೆ ನಂಬರ್ ಅಲ್ಲಿ ಸುಮಾರು ಒಟ್ಟು ಇನ್ನೂರಕ್ಕೂ ಅಧಿಕವಾಗಿರ್ತಕ್ಕ ಅಧಿಕ ಒಂದು ನಿವೇಶನಗಳನ್ನ ಹಂಚಿಕೆ ಮಾಡಿದ್ರು. ಹೆಸರಿಗೆ ಮಾತ್ರ ನಿವೇಶನಗಳನ್ನ ಹಂಚಿಕೆ ಮಾಡಿ ಆದ್ರೂ ಕೂಡ ನಾವು ಸುಮಾರು ನಮ್ಮ ಹಿರಿಯರೆಲ್ಲರೂ ಇಲ್ಲ, ಯಾರು ಫಲಾನುಭವಿಗಳಿದಾರೋ ಅನೇಕ ಜನಪ್ರತಿನಿಧಿಗಳನ್ನ ಮತ್ತು ಅಧಿಕಾರಿಗಳನ್ನ ಭೇಟಿಯಾಗಿ ತಮ್ಮ ಒಂದು ವಿನಂತಿಯನ್ನ ಮಾಡಿಕೊಂಡ್ರು ಕೂಡ ಯಾರು ಕೂಡ ಸ್ಪಂದಿಸಲಿಲ್ಲ. ಅದರ ಒಂದು ಉದ್ದೇಶವಾಗಿ ನನ್ ಗಮನಕ್ಕೆ ಕಳೆದ ಎರಡು ವರ್ಷಗಳ ಹಿಂದೆ ಬಂತು, ಇಂತಹ ಗುರುಮಿಟ್ಕಲ್ ಪಟ್ಟಣದಲ್ಲಿ ನಿರಾಶ್ರಿತರಿಗಂತೇಳಿನೇ ಪ್ಲಾಟ್ಗಳನ್ನ ನಿವೇಶನಗಳನ್ನ ಹಂಚಿಕೆ ಮಾಡೋದಾಗಿತ್ತು. ಮೂವತ್ತು ವರ್ಷ ಆದ್ರೂ ಕೂಡ ನಮ್ಗೆ ಇನ್ನೂ ಕೂಡ ನಿವೇಶನಗಳ ಹಂಚಿಕೆ ಮಾಡಿಲ್ಲ ಅಂತ ನಮ್ಮ ಹಿರಿಯರೊಬ್ರು ಬಂದು ನನಗೆ ಗಮನಕ್ಕೆ ತಂದ್ರು. ಆಮೇಲೆ ನಾನು ಇಲ್ಲಿರ್ತಕ್ಕಂಥ ವಾಸ್ತವ ಸ್ಥಿತಿ ಏನು ಅಂತ ಅನ್ನುವಂಥದ್ದನ್ನ ತಿಳ್ಕೊಂಡೆ. ಇದಕ್ಕೆ ಸೂಕ್ತ ಮಾರ್ಗ ಏನು ಅಂತಂದ್ರೆ ಒಂದು ಹೋರಾಟನೇ ಸೂಕ್ತ ಮಾರ್ಗ ಅಂತ ಭಾವಿಸಿ ನಾವು ಒಂದು ಕಳೆದ ಎರಡು ವರ್ಷಗಳ ಹಿಂದೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ನಾವು ಕೂಡ ನಮ್ಮ ಮುಖಾಂತರ ಕೂಡ ಮನವಿ ಪತ್ರಗಳನ್ನ ಸಲ್ಲಿಸಲಾಯಿತು. ಅದಕ್ಕೆ ಸ್ಪಂದಿಸಿ ಕಳೆದ ಒಂದೂವರೆ ವರ್ಷಗಳ ಹಿಂದೆ ಆಗಿನ ದಿವಂಗತ ಶಾಸಕರಾಗಿರ್ತಕ್ಕಂಥ ನಾಗನಗೌಡ ಕಂದಕೂರು ಅವರ ನೇತೃತ್ವದಲ್ಲಿ ನಮ್ಗೆ ಒಂದು ಕಾರ್ಯಕ್ರಮವನ್ನು ಇದೇ ಆವರಣದಲ್ಲಿ, ಮುನ್ಸಿಪಾಲಿಟಿ ಆವರಣದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ, ಅದು ಕೇವಲ ಅದು ಯಾವುದೋ ಕಾರಣಕ್ಕೂ ನಿಲ್ ಮತ್ತೆ ಇದು ತಡೆ ಹಿಡಿದ್ರೋ ಗೊತ್ತಿಲ್ಲ. ಅವಾಗ ಮಾತ್ರ ಕಾರ್ಯಕ್ರಮ ಮಾಡಿದ ದಿನ ನಮ್ಗೆ ಅಲರ್ಟ್ ಮಾಡಿದೀವಿ ಅಂತೇಳಿ ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿದ್ರು. ಸ್ಪಾಟ್ ವಿಸಿಟ್ ಬಂದು ಅವರು ಶಾಸಕರು ಹೇಳಿದ್ರು, ನಾವು ಇದೆಲ್ಲ ಕ್ಲಿಯರ್ ಮಾಡಿಸಿ ನಾವು ಇವ್ರಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿ. ಆವಾಗ ಇದೇ ಪುರಸಭೆಯ ಅಧಿಕಾರಿಗಳಾಗಿರ್ತಕ್ಕಂಥ, ಮುಖ್ಯ ಅಧಿಕಾರಿಗಳಾಗಿರ್ತಕ್ಕಂಥ, ಹೆಸರು ತಗೊಳ್ಳೋದು ಬೇಡ ಅವ್ರದ್ದು, ಮುಖ್ಯ ಅಧಿಕಾರಿಗಳು ಪ್ರಸ್ತುತ ಅವರು ಕೂಡ ಇವಾಗ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರೊಂದು ವಿಶ್ವಾಸವನ್ನ ಕೊಟ್ಟಿದ್ರು ನಮ್ಗೆ, ಹದಿನೈದು ದಿನ ಒಳಗಾಗಿ ನಿಮ್ಗೆ ಎಲ್ರಿಗೂ ಕೂಡ ಪ್ರಾಬ್ಲಮ್ ಕ್ಲಿಯರ್ ಮಾಡ್ತೀನಿ, ಸಾಲ್ವ್ ಮಾಡಿಕೊಡ್ತೀನಿ ಅಂತ ಹೇಳಿ. ನಾವು ಅದೇ ವಿಶ್ವಾಸವನ್ನ ಇಟ್ಕೊಂಡು ನಾವು ಇಷ್ಟು ಮೂವತ್ತು ವರ್ಷ ನಾವು ತಾಳಿವಿ, ಇನ್ನೊಂದು ಹದಿನೈದು ದಿನ ತಾಳ್ತೀವಿ, ಹದಿನೈದು ವರ್ಷ ಹದಿನೈದು ದಿನ ತಾಳಿಗೆ ನಮ್ಗೇನ್ ಬೇಜಾರಿಲ್ಲ ಅಂತೇಳಿ ಹದಿನೈದು ದಿನ ಕಾಲಾವಕಾಶ ಕೊಟ್ವಿ. ಅದಾದ್ಮೇಲೆ ಹದಿನೈದು ದಿನ ಆದ್ಮೇಲೆ ನಾನು ಮತ್ತೆ ಇಲ್ಲಿ ಪುನಃ ಸಂಪರ್ಕಕ್ಕೆ ಬಂದ್ಮೇಲೆ ಇವ್ರನ್ನೆಲ್ಲ ಕೇಳಿದೆ ನಾನು, ಅದಕ್ಕೆ ಯಾಕೆ ನೀವು ಡಿಲೇ ಮಾಡ್ತಾ ಇದೀರ ಅಂತ ಹೇಳಿ ಕೇಳಿದೆ. ಅವ್ರು ಹೇಳಿದ್ರು ಇನ್ನೊಂದು ವಾರ, ಇನ್ನೊಂದು ಇದೇ ರೀತಿ ಪ್ರತಿ ಸಲಾನು ಪ್ರತಿಯೊಂದು ರೀಸನ್ ಯಾವ್ದೋ ಒಂದು ಸಿಲಿ ರೀಸನ್ ಹೇಳ್ಕೊತಾ ಅದನ್ನ ಪೋಸ್ಟ್ಪೋನ್ ಮಾಡ್ತಾ ಬಂದ್ರು. ಸರಿ ಅಂತೇಳಿ ನಾವು ಮತ್ತೆ ರಿಟರ್ನ್ ದಾಗ ಓರಲ್ ಆಗಿ ಕೇಳೋದ್ ಬೇಡ ಅಂತೇಳಿ ರಿಟರ್ನ್ ದಾಗ ಕೊಟ್ವಿ, ಲೆಟರ್ ಕೊಟ್ವಿ. ಅದಕ್ಕೆ ಅವರು ಸ್ಪಂದನೆನೇ ಆಗ್ತಾ ಇಲ್ಲ. ಇಲ್ಲಿ ಇದು ಜನಪ್ರತಿನಿಧಿಗಳಾಗಿ ಅವರು ಇಲ್ಲಿ ಕೇಳ್ತಾ ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಕೇಳ್ತಾ ಇಲ್ಲ. ನಾವು ಮತ್ತೆ ಏನ್ ಮಾಡಿದೆವು, ಕಳೆದ ಒಂದು ಎರಡು ತಿಂಗಳ ಹಿಂದೆ ಇಲ್ಲಿ ಡಿ ಸಿ ಅವರು ಒಂದು ಕಾರ್ಯಕ್ರಮ ಮಾಡಿದ್ರು. ಡಿ ಸಿ ಅವ್ರಿಗೂ ಕೂಡ ನಾವು ಲೆಟರ್ ಕೊಟ್ಟೆವು. ಮತ್ತಾದ್ಮೇಲೆ ನಾವು ಪೋಸ್ಟ್ ಬೈತ್ರು ಪೋಸ್ಟ್ ಥ್ರೂನು ನಾವು ಮತ್ತೆ ಲೆಟರ್ ಕೊಟ್ಟೆವು. ಅಲ್ಲಿಂದ ಕೂಡ ಯಾವುದೇ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಹಾಗಾಗಿ ಕಳೆದ ಎರಡು ತಿಂಗಳ ಹಿಂದೆ ನಾನು ಒಂದು ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಿಟರ್ನ್ ದಾಗ ಒಂದು ಲೆಟರ್ ಕೊಟ್ಟೆ ನಾನು. ಇಲ್ಲಿ ಮೂರ್ ದಿನಗಳ ಒಳಗಾಗಿ ನಮ್ಗೆ ಈ ಸಮಸ್ಯೆ ಪರಿಹಾರ ಆಗ್ಲಿಲ್ಲ ಅಂತಂದ್ರೆ ಮುತ್ತಿಗೆ ಹಾಕ್ತೀವಿ ಮುನ್ಸಿಪಾಲಿಟಿನ ಅಂತೇಳಿ ನಾವು ಒಂದು ಮೆಮೊರಂಡಮ್ ಇದು ಮನವಿ ಪತ್ರ ಕೊಟ್ಟೆ. ಅಷ್ಟಕ್ಕೂ ಅವರು ಸ್ಪಂದನೆ ಮಾಡಿ ಇಲ್ಲಿ ತನಕ ಯಾವುದಕ್ಕೂ ಸ್ಪಂದನೆ ಮಾಡಿಲ್ಲ ಅವರು. ಹಾಗಾಗಿ ನಾವು ಇವತ್ತು ಮುನ್ಸಿಪಾಲಿಟಿನ ಮುತ್ತಿಗೆ ಆಗದೇನೆ ಹಾಕ್ಲಾರ್ದೇನೆ ಕಾನೂನು ಕೈಗೆತ್ಕೋಬಾರ್ದು ಅಂತ ಹೇಳಿ ನಮ್ಮ ಹಕ್ಕುಗಳು ಪಡ್ಕೋಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾವೆಲ್ಲ ಫಲಾನುಭವಿಗಳೆಲ್ಲ ಇಲ್ಲಿ ಸೇರಿ ಧರಣಿ ಸತ್ಯಾಗ್ರಹ ಮಾಡುವ ಒಂದು ಮುಖಾಂತರ ನಮ್ಮ ಹಕ್ಕುಗಳನ್ನ ಪಡಿಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತ ಇಲ್ಲಿ ನಾವು ಸೇರಿದೀವಿ. ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲ ನಮ್ಮ ಫಲಾನುಭವಿಗಳ ಪರವಾಗಿ ನಾನು ಇವತ್ತು ಇಷ್ಟೇ ನಾನು ಮಾತಾಡ್ಬೇಕು ಅನ್ಕೊಂಡಿದ್ದೀನಿ. ಎಲ್ಲಿವರೆಗೂ ನಮ್ಮ ಒಂದು ನಿವೇಶನಗಳನ್ನ, ಖಾತಾ ನಕಲುಗಳನ್ನ ನಮಗೆ ಕೊಡುವಲ್ವೋ ಕೊಡುವುದಿಲ್ವೋ, ನಾವು ನಮ್ಮ ನಿವೇಶನಗಳನ್ನ ಪಡೆ ಎಲ್ಲಿವರೆಗೂ ಪಡ್ಕೋತೀವಿ ಅಲ್ಲಿವರೆಗೂ ಕೂಡ ನಾವು ಇಲ್ಲಿ ಧರಣಿ ಸತ್ಯಾಗ್ರಹವನ್ನ ಕೂಡೇ ಕೂಡ್ತೀವಿ ಅನ್ನುವಂಥದ್ದು ನಮ್ಮೆಲ್ಲರ ಪರವಾಗಿ ನಾನು ಇವತ್ತು ಕೂಡ ಯಾವುದೇ ಅಧಿಕಾರಿಗಳು, ಯಾವುದೇ ಜನಪ್ರತಿನಿಧಿಗಳು ನಮ್ಗೆ ಸಂಬಂಧಪಟ್ಟವರು ಬಂದು ನಮ್ಗೆ ಪರಿಹಾರ ಕೊಟ್ಟಿಲ್ಲ ಅಂತಂದ್ರೆ ಬರ್ತಕ್ಕಂಥ ಈ ಧರಣಿ ಸತ್ಯಾಗ್ರಹ ಉಪವಾಸ ಸತ್ಯಾಗ್ರಹ ಆದ್ರೂ ಕೂಡ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಹಾಗಾಗಿ ನಾನೆಲ್ಲರ ಪರವಾಗಿ ನಾವು ಇವತ್ತ ಇಲ್ಲಿ ಧರಣಿ ಕೂತಾ ಇದ್ವಿ. ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅವ್ರು ಏನು ನಮ್ಗೆ ಪರಿಹಾರ ಕೊಡ್ತಾರ ಅನ್ನುವಂತ ವಿಶ್ವಾಸ ನಮ್ಮಲ್ಲಿದೆ. ಹಾಗಾಗಿ ನೀವೆಲ್ಲರೂ ಕೂಡ
वही तो हम लोगों को पच्चीस साल हुआ जमीन देके ना के नहीं दिए, क्या भी नहीं। आज ऐसा ये फिर मीटिंग बिठा रहे हैं, वो बिठा रहे हैं, बोल रहे हैं दे रहे नहीं हमारे को जगह भी दी बताए बड़ी, अब जगह छोटी करके दे रहे, अभी पूरा भी नहीं हुआ
तीस साल हुआ।
दे के।
ಜಾಫರ್ ಭಾಯ್.